ಎಲ್ರಿಗೂ ನಮಸ್ಕಾರ. ಈ ದಿನ ಬಾಳೆ ಗಿಡಗಳನ್ನ ಗಾಳಿಗೆ ಮತ್ತು ಮಳೆಗೆ ಹೇಗೆ ರಕ್ಷಿಸೋದು ಅನ್ನೋದ್ರ ಬಗ್ಗೆ ನಾವು ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ. ಆ ಪ್ರಯತ್ನದ ಬಗ್ಗೆ ನಿಮಗೆ ಈ ದಿನ ತಿಳಿಸ್ಕೊಡ್ತಾ ಇದ್ದೀವಿ. ನಾವು ಈ ಪ್ರಯತ್ನ ಮಾಡಿ ಸುಮಾರು ಒಂದು ಹದಿನೈದು ದಿನ ಆಯಿತು. ಹದಿನೈದು ದಿನದಿಂದ ಯಾಕೆ ಅದನ್ನು ಹೇಳಿರಲಿಲ್ಲ ಅಂತ ಅಂದರೆ, ಇದು ನಮ್ಮದು ಮೊದಲನೇ ಪ್ರಯತ್ನ ಆದ್ದರಿಂದ ಅದು ಯಾವ ರೀತಿ ಸಕ್ಸಸ್ ಕೊಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ನಾವು ಅದನ್ನು ತಿಳಿಸ್ಕೊಡೋಣ ಅಂತ ಅದನ್ನು ಲೇಟ್ ಮಾಡಿದ್ವು. ನಿನ್ನೆ ಸಿಕ್ಕಾಪಟ್ಟೆ ಬಿರುಗಾಳಿ, ಸಿಕ್ಕಾಪಟ್ಟೆ ಬಿರುಗಾಳಿಗೆ ಒಂದೆರಡು ತೆಂಗಿನ ಮರ ಕೂಡ ಬಿದ್ದೋಗಿದೆ. ಅಷ್ಟೊಂದು ದೊಡ್ಡ ಬಿರುಗಾಳಿ. ಆ ಬಿರುಗಾಳಿಲೂ ಕೂಡ ನಮ್ಮ ಬಾಳೆ ಗಿಡ ಏನೂ ಆಗಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಈ ದಿನ ಅದು ಸ್ವಲ್ಪ ಮಟ್ಟಿಗೆ ಸಕ್ಸಸ್ ಅಂತ ನನಗೆ ಕಂಡು ಬಂದ್ರಿಂದ ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಇವು ನೋಡಿ, ಇವು ಮೊದಲನೇ ದಿನ ಮಳೆ ಬಂದಾಗ ಮುರಿದೋಗಿದಂತಹ ಗಿಡಗಳಿವು. ಮೊದಲನೇ ದಿನ ಮಳೆ ಬಂದಾಗ ಈ ಥರ ಮುರಿದ್ಬಿಟ್ಟಿತ್ತು. ನಾವು ಇದಕ್ಕೆ ಏನು ಪರಿಹಾರ ಅಂತ ನೋಡಿದಾಗ ಬೇರೆ ಬೇರೆ ಎಲ್ಲ ಎಕ್ಸ್ಪೆನ್ಸಿವ್ ಪರಿಹಾರಗಳನ್ನ ಹೇಳೋಕ್ಕೆ ಶುರು ಮಾಡಿದ್ರು. ಅದಕ್ಕೆ ಕಡಿಮೆ ದರದಲ್ಲಿ ಹೇಗೆ ಪರಿಹಾರ ಮಾಡೋದು ಅನ್ನೋದ್ರ ಬಗ್ಗೆ ನೋಡಿದಾಗ ತೆಂಗಿನ ಮರಗಳಿಗೆ ತೆಂಗಿನ ಮರಗಳಿಗೆ ಈಗ ನಮಗೆ ಎರಡು ಮೂರು ಬಂಡಲ್ ವೈರ್ ದಾರ, ಹೆಚ್ಚು ಕಮ್ಮಿ ಇಲ್ಲಿ ಈಗ ಇದರಲ್ಲಿ ಒಂದು ಸಾವಿರ ಮುನ್ನೂರು ಗಿಡಗಳಿವೆ. ಮುನ್ನೂರು ಗಿಡಗಳಿಗೆ ಒಂದು ಸಾವಿರ ರೂಪಾಯಲ್ಲಿ ನಮಗೆ ಆ ಖರ್ಚು ಮುಗಿದಿದೆ. ಒಂದು ಮೂರು ಬಂಡಲ್ಲು ಈ ಥರ ವೈರ್ ದಾರ ಹೆಚ್ಚು ಕಮ್ಮಿ ಮುನ್ನೂರು ಗಿಡಗಳಿಗೆ ಆಗಿರೋದ್ರಿಂದ ಈ ಥರ ಕ್ವಾಲಿಟಿ ವೈರ್ ದಾರನ ಸುಮಾರು ಇಪ್ಪತ್ತ ಇಪ್ಪತ್ತೈದು ಅಡಿ ಮೂವತ್ತಡಿ ಹೈಟಿಂದ ನಾವು ಕಟ್ಕೊಂಡಿದ್ವಿ. ಕಟ್ಕೊಂಡು ಇಲ್ಲಿ ಗೊನೆ ಅಂದರೆ ಇಲ್ಲಿ ಮಧ್ಯಕ್ಕೆ ಹಾಕಿದ್ರೆ ಮುರಿಬೋದು ಅನ್ನೋ ಚಾನ್ಸಸ್ ಇರೋದ್ರಿಂದ ಇದನ್ನು ಗೊನೆ ಹತ್ತಿರಕ್ಕೆ ಹಾಕ್ಬಿಟ್ಟು ಎಲ್ಲ ಅದಕ್ಕೂ ಕಟ್ಟಿದ್ದೀವಿ. ನೆನ್ನೆ ಈ ಚ ಈ ಥರ ಮಾಡಲಿಲ್ಲ ಅಂತಂದರೆ ಯಾವುದೇ ಮರ ಉಳಿತಾ ಇರಲಿಲ್ಲ ನಮ್ಮ ಪ್ರಕಾರ, ಅಷ್ಟು ಸಿಕ್ಕಾಪಟ್ಟೆ ಗಾಳಿ. ಈಗ ನನ್ನ ಪ್ರಕಾರ ಏನೂ ಆಗಿಲ್ಲ. ಯಾವ ಗಿಡಗಳು ಏನೋ ಸ್ವಲ್ಪ ಬಗ್ಗಿದೆ, ಅದು ಬಿಟ್ಟರೆ ಯಾವ ಗಿಡಗಳಿಗೂ ಏನೂ ಡ್ಯಾಮೇಜ್ ಆಗಿಲ್ಲ. ಹೋದ ಸಲ ಸ್ವಲ್ಪ ಗಾಳಿಗೆ ಹತ್ತು ಹದಿನೈದು ಮರಗಳು ಹಾಳಾಗ್ಬಿಟ್ಟಿದ್ದವು. ಈ ಸಲ ಇಷ್ಟೊಂದು ದೊಡ್ಡ ಗಾಳಿಗೂ ಯಾವ ರೀತಿ ಹಾಳಾಗಿಲ್ಲ. ಅದನ್ನು ಆಪೋಸಿಟ್ ಕಟ್ಟಿದ್ದೀವಿ, ಎಕಡೆಗೆ ಗಾಳಿ ಬರುತ್ತೆ ಅದು ಆಪೋಸಿಟ್ ಕಟ್ಟಿದ್ದೀವಿ. ಅದರಿಂದ ಇದು ನಮ್ಮ ರೈತರಿಗೆ ಒಳ್ಳೆ ಮಾಹಿತಿ ಅಂತ ತಿಳ್ಕೊಂಡು ನಾವು ಈ ವಿಡಿಯೋನ ಮಾಡ್ತಾಯಿದ್ದೀವಿ. ನಮಸ್ಕಾರ.